ಶಾಸಕ ಎಚ್ ಟಿ ಮಂಜು ಸೂಚನೆ. ಮುಂದುವರೆದ ವಿಧಾನಮಂಡಲ ಕಲಾಪ ವೀಕ್ಷಣೆ ಮಾಡಲು ವಿದ್ಯಾರ್ಥಿಗಳ ಪಯಣ. ಕೆಆರ್ಪೇಟೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಇಂದು ವಿಧಾನಮಂಡಲ ಕಲಾಪ ವೀಕ್ಷಣೆ ಮಾಡಲು ಬೆಂಗಳೂರಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ವಿಧಾನಮಂಡಲ ಕಲಾಪ ವೀಕ್ಷಿಸಲು ಅವಕಾಶ ಮಾಡಿಕೊಟ್ಟಂತ ಕ್ಷೇತ್ರದ ಶಾಸಕರಾದ ಎಚ್ ಟಿ ಮಂಜುರವರಿಗೆ ಅಭಿನಂದನೆ ಪ್ರಾಂಶುಪಾಲರ ಹೇಳಿಕೆ. ಮೂರು ಬಸ್ಗಳಲ್ಲಿ ಎರಡು ಕಾಲೇಜಿನಿಂದ ಸುಮಾರು ಕಾಲೇಜಿನ ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಕಲಾಪ ವೀಕ್ಷಣೆ ಮಾಡಲು ಅವಕಾಶವನ್ನು ತೆರಳಿದರು. ಬಳಿಕ ವಿದ್ಯಾರ್ಥಿಗಳು ಮಾತನಾಡಿ, ಟಿವಿ ಮಾಧ್ಯಮಗಳಲ್ಲಿ, ಮೊಬೈಲ್ಗಳಲ್ಲಿ ವಿಧಾನ ಪರಿಷತ್ ಕಲಾಪಗಳನ್ನು ವೀಕ್ಷಣೆ ಮಾಡ್ತಿದ್ದೇವೆ. ಆದರೆ ಈಗ ವಿಧಾನ ಪರಿಷತ್ ಕಲಾಪವನ್ನು ನೇರವಾಗಿ ವೀಕ್ಷಿಸಲು ಅವಕಾಶ ಮಾಡಿಕೊಟ್ಟಂತ ಶಾಸಕರಿಗೆ ವಿದ್ಯಾರ್ಥಿಗಳು ಅಭಿನಂದನೆಗಳನ್ನು ಸಲ್ಲಿಸಿ ಸಂತಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜೊತೆ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರು ಹಾಜರಿದ್ದರು.
ಏನು ಹೇಳ್ಬೇಕು, ನಮ್ಮ ಎಚ್ ಟಿ ಮಂಜಣ್ಣವ್ರಿಗೆ ಮೊದಲನೇದಾಗಿ ಧನ್ಯವಾದವನ್ನು ಹೇಳಲೇಬೇಕು. ಕಾರಣ ಏನು ಅಂದ್ರೆ, ನಾವು ಅಧಿವೇಶನವನ್ನ ಯೂಟ್ಯೂಬ್ಗಳಲ್ಲಿ ಸ್ವತಃ ಮಾಧ್ಯಮಗಳಲ್ಲೆಲ್ಲ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಗಮನಿಸ್ತಾ ಇರ್ತೀವಿ. ನೇರವಾಗಿ ಹೋಗಿ ವೀಕ್ಷಣೆ ಮಾಡುವಂಥದ್ದು ತುಂಬಾ ಕಷ್ಟ ಎಲ್ಲರಿಗೂ. ಅಷ್ಟು ಸುಲಭವಾಗಿ ಸಾರ್ವಜನಿಕರಿಗೆ ಪಾಸ್ ಅನ್ನೋದು ದೊರಕೋದಿಲ್ಲ. ವಿದ್ಯಾರ್ಥಿಗಳಿಗೆ ಈ ರೀತಿ ಆ, ಸೌಲಭ್ಯವನ್ನು ಕೊಟ್ಟು ಉಪ ಊಟ ಉಪಚಾರವನ್ನೆಲ್ಲ ಕೊಟ್ಟು ಈ ರೀತಿ ಸಲ್ಲಿಸ್ತಾ ಇದ್ದಾರೆ ಅಂದ್ರೆ ಇದ್ದಾರೆ ಅಂತ ನಾವು ಕೇಳ್ಕೊಂಬೋದು. ಕೇರ್ಪೇಟೆ ಜನಗಳೇ ಆಗಲಿ ಅಥವಾ ವಿದ್ಯಾರ್ಥಿಗಳೇ ಆಗಲಿ, ಇದೇ ರೀತಿಯಲ್ಲಿ ನಮಗೆ ಆ, ಸಂಸತ್ ಭವನಕ್ಕೂ ಸಹಿತ ಆ, ಭೇಟಿ ಕೊಡಕ್ಕೆ ಒಂದು ಭೇಟಿ ಕೊಡಕ್ಕೆ ಒಂದು ಪ್ರೋತ್ಸಾಹ ನೀಡಲಿ ಹಾಗೂ ಪ್ಲಸ್ ಬೆಳಗಾವಿ ಅಧಿವೇಶನಕ್ಕೂ ಪ್ರೋತ್ಸಾಹ ನೀಡಲಿ ಅಂತ ಬಯಸ್ತೀನಿ. ಧನ್ಯವಾದಗಳು ಎಚ್ ಟಿ ಮಂಜಣ್ಣನವರಿಗೆ ಹಾಗೂ ಅವರಿಗೆ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಎಚ್ ಟಿ ಮಂಜಣ್ಣನವರಿಗೆ.
ವಿಧಾನಸಭಾ ಕಲಾಪಗಳನ್ನು ವೀಕ್ಷಣೆ ಮಾಡೋದಕ್ಕೆ ನಮಗೆ ಅನೇಕ ಬಾರಿ ಬಸ್ಸುಗಳನ್ನು ಅರೇಂಜ್ ಮಾಡಿದ್ದಾರೆ. ಆ, ಮತ್ತು ವಿದ್ಯಾರ್ಥಿಗಳಿಗೆ ಊಟ ಉಪಚಾರಗಳ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ. ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಮುಂದಿನ ಆ, ಬೆಳಗಾವಿ ಅಧಿವೇಶನಕ್ಕೆ ಮತ್ತು ದೆಹಲಿಯಲ್ಲಿ ನಡೀತಕ್ಕಂಥ ಸಂಸತ್ ಅಧಿವೇಶನಕ್ಕೂ ಕೂಡ ಇದೇ ರೀತಿ ವ್ಯವಸ್ಥೆ ಮಾಡಿಕೊಟ್ಟು ನಾನು ಶಾಸಕರಲ್ಲಿ ನಮ್ರತೆಯಿಂದ ಬೇಡ್ಕೊಳ್ತಾ ಇದ್ದೀನಿ.
ಇನ್ಯಾರು ಮಾಡ್ತೀರಾ ಸರ್? ಇನ್ಯಾರು ಮಾಡ್ತೀರಾ? ನಿನ್ ಫಸ್ಟ್ ನಿನ್ ಹೆಸರು, ನಿನ್ ಎಜುಕೇಶನ್.
ಯಾವ ಕಾಲೇಜು, ಯಾವ ಸ್ಕೂಲ್ ಎಲ್ಲ ಹೇಳಪ್ಪ.
ಕೆ ಆರ್ ಪೇಟೆ ಕಾಲೇಜು ಕೋಯೆಡ್ ಕಾಲೇಜ್ ಕಡೆಯಿಂದ ಶಾಸಕರಾದ ಎಚ್ ಟಿ ಮಂಜಣ್ಣ ಮಂಜಣ್ಣ ಸರ್ ಅವರು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಬೆಂಗಳೂರಿನ ವಿಧಾನಸೌಧ ಕಾರ್ಯಕಲಾಪಗಳನ್ನು ವೀಕ್ಷಣೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು.
ಸ್ವಲ್ಪ ಇನ್ನೂ ಚೆನ್ನಾಗಿ ಮಾತಾಡೋದು ಯಾರು? ಸ್ಟೂಡೆಂಟ್ ಇದ್ದಾರೆ.
ನನ್ನ ಹೆಸರು ತರುಣ್ ಅಂತ. ಮೊದಲನೇದಾಗಿ ನಮ್ಮ ಕೆ ಆರ್ ಪೇಟೆ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಆ, ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಯಾರು?
ನನ್ನ ಹೆಸರು ತರುಣ್ ಅಂತ. ಎಲ್ಲರಿಗೂ ಸ್ವಾ- ಸ್ವಾಗತ. ಏನು ಅಂದ್ರೆ, ಪ್ರಪ್ರಥಮ ಏನ್ ಹೇಳ್ಬೇಕು ಅಂದ್ರೆ, ನಮ್ಮ ಎಚ್ ಟಿ ಮಂಜಣ್ಣವ್ರಿಗೆ ಮೊದಲಾಗಿ ಧನ್ಯವಾದವನ್ನ ಹೇಳಲೇಬೇಕು. ಕಾರಣ ಏನು ಅಂದ್ರೆ, ನಾವು ಅಧಿವೇಶನವನ್ನ ಯೂಟ್ಯೂಬ್ಗಳಲ್ಲಿ ಸ್ವತಃ ಮಾಧ್ಯಮಗಳಲ್ಲೆಲ್ಲ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಗಮನಿಸ್ತಾ ಇರ್ತೀವಿ. ನೇರವಾಗಿ ಹೋಗಿ ವೀಕ್ಷಣೆ ಮಾಡುವಂಥದ್ದು ತುಂಬಾ ಕಷ್ಟ ಎಲ್ಲರಿಗೂ. ಅಷ್ಟು ಸುಲಭವಾಗಿ ಸಾರ್ವಜನಿಕರಿಗೆ ಪಾಸ್ ಅನ್ನೋದು ದೊರಕೋದಿಲ್ಲ. ವಿದ್ಯಾರ್ಥಿಗಳಿಗೆ ಈ ರೀತಿ ಆ, ಸೌಲಭ್ಯವನ್ನು ಕೊಟ್ಟು, ಉಪ ಊಟ ಉಪಚಾರವನ್ನೆಲ್ಲ ಕೊಟ್ಟು ಈ ರೀತಿ ಸಲ್ಲಿಸ್ತಾ ಇದ್ದಾರೆ ಅಂದ್ರೆ, ನಮಗೆ ನಮ್ಮ ಪುಣ್ಯ, ಈ ರೀತಿ ಒಂದು ಶಾಸಕರು ನಮಗೆ ಸಿಕ್ಕಿದ್ದಾರೆ ಅಂತ ನಾವು ಕೇಳ್ಕೊಬೋದು. ಕೇರ್ಪೇಟೆ ಜನಗಳೇ ಆಗಲಿ ಅಥವಾ ವಿದ್ಯಾರ್ಥಿಗಳೇ ಆಗಲಿ, ಇದೇ ರೀತಿಯಲ್ಲಿ ನಮಗೆ ಆ, ಸಂಸತ್ ಭವನಕ್ಕೂ ಸಹಿತ ಆ, ಭೇಟಿ ಕೊಡಕ್ಕೆ ಒಂದು ಭೇಟಿ ಕೊಡಕ್ಕೆ ಒಂದು ಪ್ರೋತ್ಸಾಹ ನೀಡಲಿ ಹಾಗೂ ಪ್ಲಸ್ ಬೆಳಗಾವಿ ಅಧಿವೇಶನಕ್ಕೂ ಪ್ರೋತ್ಸಾಹ ನೀಡಲಿ ಅಂತ ಬಯಸ್ತೀನಿ. ಧನ್ಯವಾದಗಳು ಎಚ್ ಟಿ ಮಂಜಣ್ಣನವರಿಗೆ. ಹಾಗೂ ಅವರಿಗೆ ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಎಚ್ ಟಿ ಮಂಜಣ್ಣನವರಿಗೆ.
ಸಾಕು ಸಾಕು.